ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ನನ್ನ ಆರಾಧ್ಯ ದೇವರಾದಂಥ ಶಿವನೇ ಶಿರಾಣ ಸಿದ್ಧನ ಅಡಿದಾವರಿಗಳಲ್ಲಿ ಅನಂತ ಕೋಟಿಯ ಭಕ್ತಿಯ ದೀರ್ಘದಂಡವಂತ ನಮನಗಳನ್ನು ಸಮರ್ಪಣೆ ಮಾಡಿ, ಮಾಲಿಂಗರಾಯ ಅಮೋಘ ಸಿದ್ಧ ದೇವರನ್ನ ಸದಾ ನಾನು ಸ್ಮರಿಸಿ, ನಮ್ಮೆಲ್ಲರಿಗೂ ನನಗೆ ಮಾತೇ ಬರುವುದಿಲ್ಲ, ಕಾರಣ ನಿಮಗೆ ಗೊತ್ತು. ನನಗೆ ಅನಿಸಿರಲಿಲ್ಲ ಯಾವತ್ತು ನಾನು ಇಷ್ಟು ಮಂದಿಯನ್ನ ನನ್ನನ್ನು ಪ್ರೀತಿ ಮಾಡ್ತಾರ, ನನ್ನನ್ನು ಇಷ್ಟು ಮಂದಿ ಹಚ್ಕೋತಾರ ಅನ್ನುವಂಥ ಕಲ್ಪನೆ ನನಗೆ ಸದಾ ಯಾವಾಗಲೂ ಇರ್ತಿರ್ಲಿಲ್ಲ. ನಿಮ್ಮ ಒಂದು ಈ ಕರುಣೆ, ಪ್ರೀತಿ, ನಿಮ್ಮ ಒಂದು ಜೀವ ನನ್ನ ಜೊತೆ ಇಷ್ಟು ಮಿಡಿತದಲ್ಲ, ಇದಕ್ಕೆ ನಾನು ಸಾವಿರ ಸಾವಿರ ಸಲ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿದ್ರೆ ತಪ್ಪಾಗುವುದಿಲ್ಲ. ನನ್ನಂಥ ಪುಣ್ಯವಂತ ಜಗತ್ತಿನೊಳಗೆ ಬಹುತೇಕ ಯಾರೂ ಇಲ್ಲ ಅನಿಸ್ತದೆ ನನಗೆ. ಅಷ್ಟು ಈ ಹಾಲು ಮತದಲ್ಲಿ ಪುಣ್ಯ ಮಾಡಕ್ಕೂ ಸೇವಾ ಬೇಕು, ಸೇವಾ ಮಾಡಕ್ಕೂ ಪುಣ್ಯ ಬೇಕು. ಸುಮ್ಮನೆ ಅದು ಯಾರಿಗೂ ಸಿಗುದಲ್ಲ. ಅದು ಯಾವುದೋ ಪೂರ್ವಜನ್ಮದ ಒಂದು ಪುಣ್ಯದ ಫಲದಿಂದ ರೇವಣ ಸಿದ್ಧ ದೇವರು, ಸೋಮಲಿಂಗ ದೇವರು, ವೀರದೇವರು, ಮಾಲಿಂಗರಾಯ ದೇವರು, ಅಮೋಘ ಸಿದ್ಧ ದೇವರು, ಸರ್ವಸಿದ್ಧರ ಒಂದು ಪುಣ್ಯದ ಫಲದಿಂದ ನಾನೊಬ್ಬ ಸಾಮಾನ್ಯ ಕಲಾವಿದ, ಸಾಮಾನ್ಯ ಮನುಷ್ಯ. ಆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಇವತ್ತ ಸುಮಾರು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಹೆಸರು ತರಲಿಕ್ಕೆ ಕಾರಣ ದೇವರ ಆಶೀರ್ವಾದ, ಎರಡನೇದು ನಿಮ್ಮೆಲ್ಲರ ಪ್ರೀತಿ, ನಿಮ್ಮ ಪ್ರೀತಿ. ನಿಮ್ಮ ಬಿಟ್ಟು ನನಗೇನೂ ಇಲ್ಲ. ದೇವರು, ಎರಡನೇದು ನೀವು. ನೀವೆಲ್ಲ ನನ್ನನ್ನು ಇಲ್ಲಿ ತಂದು ನಿಲ್ಲಿಸಿರಿ. ನಿಮಗೆ ಎಷ್ಟು ಸಲ ನಾನು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ನಮ್ಮ ಮಕಣಾಪುರದ ಪೂಜ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ನನಗೆ ಬಹಳ ತುಂಬಾ ಸಂತೋಷ ಆಗಿದೆ. ಅಂತ ಪೂಜ್ಯರ ಪಾದಗಳಿಗೂ ಅನಂತ ಕೋಟಿಯ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ನೀವೆಲ್ಲರೂ ಒಂದೊಂದು ಮಾತುಗಳು ಹೇಳಿದ್ರಿ. ಆ ಮಾತುಗಳು ನಮ್ಮ ಕಲ್ಮೇಶ್ ಮಾಸ್ತರ್ ಹೇಳಿದ್ರು, ಶಿರಾಡೋಣ ದೇವರನ್ನ ನಾವು ನೋಡಿಲ್ಲ, ಬೀರಪ್ಪನ ನಿಮ್ಮನ್ನು ನೋಡಿ ಅಂತೇಳಿ. ನನಗೆ ಮೂರು ಮಾತುಗಳು, ಒಂದು ಮನವಿ ಪೂಜ್ಯರು ಹೇಳಿದ ಮಾತು, ಇನ್ನೊಂದು ಹಾಡುವುದರಲ್ಲಿ ಬಹಳ ಮಂಡು ಮನುಷ್ಯ ಇದ್ದಂತ ಉಮದಿ ಮಾನಸಿಕ ಒಂದು ಮಾತು ಹೇಳಿದ, ಸದಾ ನಿಮ್ಮ ಜೊತೆ ಬೀರ ದೇವರದಾನ ಸರ್, ಸದಾ ನಿಮ್ಮ ಜೊತೆ ಬೀರ ದೇವರದಾನ ಅಂತ ಎಲ್ಲಿ ಶಿವಣಿಗೆಯಲ್ಲಿ ಕಾರ್ಯಕ್ರಮ ಮಾಡುವ ವೇದಿಕೆಯಲ್ಲಿ ಆ ಮನುಷ್ಯ ಹೇಳಿದ್ದ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾತು ಹೇಳಿದ್ರೆ ಯಾರು? ನಮ್ಮ ಮಡ್ಡಿ ಅಂಕಲಿಗೆಯ ಮೈಲಾರಿ ಮಾಸ್ತರು. ಇವತ್ತ ದಯವಿಟ್ಟು ಆತ ಇಲ್ಲ ನಮ್ಮ ಜೊತೆ, ಕೈಲಾಸವಾಸಿಯಾಗ್ಯಾರ. ಆದ್ರೂ ಅವ್ರ ಊರಿಗೆ ಹೋದಾಗ ಹೇಳ್ದ, ನಾವು ಬೀರಪ್ಪನ ನೋಡಿಲ್ಲ, ಬೀರಪ್ಪನ ರೂಪದಲ್ಲಿ ಶಿರಾಡೋಣ ಸರ್ನ ಕಾಣ್ತೇವೆ ಅಂತೇಳಿ. ಎಂಥ ದೊಡ್ಡ ಮಾತು! ಆ ದೊಡ್ಡ ವ್ಯಕ್ತಿತ್ವ ಹೊಂದಿದವ ನಾನಲ್ಲ. ಆದರೂ ನಿಮ್ಮ ಮನಸ್ಸಿನಲ್ಲಿ ಮಾನಸದಲ್ಲಿ ನನ್ನ ಬಗ್ಗೆ ಅಗಾಧವಾದಂತಹ ಪ್ರೀತಿಯನ್ನು ಹೊತ್ತುಕೊಂಡು 200-300 ಕಿಲೋಮೀಟರ್ನಿಂದ 400 ಕಿಲೋಮೀಟರ್ಗಳಿಂದ ಎಲ್ಲರೂ ಭೇದರಹಿತವಾಗಿ ಸರ್ ಅಂದ್ರೆ ಒಬ್ಬರು, ಸರ್ ಅಂದ್ರೆ ಒಂದು ಅನ್ನುವಂಥ ರೀತಿಯಲ್ಲಿ ಬಂದು ನಿಮ್ಮ ಒಂದು ಈ ಶುಭ ಹಾರೈಕೆ ನನ್ನ ಜೀವನಕ್ಕೆ ವೃತ್ತಿ ಜೀವನದಲ್ಲಿ ಇನ್ನೊಂದು ಹೇಳ್ಬೇಕಾದ್ರೆ 31 ವರ್ಷ 7 ತಿಂಗಳ 21 ವರ್ಷ ಸೇವಾ ನಾನು ಮಾಡಿದರೂ ಈ ಕರಿಸಿದ್ದನ ಆಸ್ಥಾನದಲ್ಲಿ ಹೇಳ್ತೀನಿ, ಒಬ್ಬರಿಂದಲೂ ನನ್ನ ಕಲೆ ಬರಲಿಲ್ಲ. ಕಲೆ ಬರಲಿಲ್ಲ ಅಂದ್ರೆ ನಾನಲ್ಲ, ಅದು ಬೀರದೇವರ ಮಾಳಿಂಗರಾಯ ಅಮೋಘಸಿದ್ಧ ಆಶೀರ್ವಾದ. ಆ ವೃತ್ತಿಯಿಂದ ನಾನು ಯಾವಾಗ ಕಡೆಯಕ್ಕಾಗ್ತದೆ ಅಂತ ಹಗಲ ರಾತ್ರಿ ಚಿಂತೆ ಮಾಡ್ತಿದ್ದ. ಇವತ್ತಿನ ಪರಿಸ್ಥಿತಿ ಒಳಗೆ ಹಂಗದ ಶಿಕ್ಷಣ ರಂಗ ಬಹಳ ಸೂಕ್ಷ್ಮದ ಇವತ್ತ. ಅದಕ್ಕೆ ಆ ಭಗವಂತ ಎಲ್ಲ ನನ್ನ ಕಡೆಯಕ್ಕೆ ಮಾಡ್ಯಾನ. ನಿಮಗೊಂದು ಡೊಳ್ಳಿನ ಹಾಡಿಕೆಯವರು ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ ನಾನು. ಸತ್ಯ, ಸ್ವಚ್ಛತೆ, ಪ್ರಬುದ್ಧತೆ ನಿಮ್ಮಿಂದ ಸಮಾಜಕ್ಕೆ ಸದಾ ಏನಾಗಬೇಕು? ನಿಮ್ಮ ಮಾತುಗಳು ಸಮಾಜದ ಮನಮುಟ್ಟಿ ಪರಿವರ್ತನೆ ಮಾಡಬೇಕು, ಭೇದರಹಿತವಾಗಿ. ನೀವು ಹಾಡುವ ಹಾಡು, ನೀವು ಮಾತಾಡುವ ಮಾತು ಸಮಾಜದ ಒಂದು ಸಮೀಪ ಹೋಗಬೇಕು. ದ್ವಂದ್ವ ಎಲ್ಲದ ಅಲ್ಲಿ ಅದನ್ನು ಪರಿಹಾರ ಮಾಡಿ ಒಂದನ್ನುವಂಥ ವ್ಯವಸ್ಥೆಗೆ ಯಾವಾಗ ಎಲ್ಲ ಕಲಾವಂತರು ನಾವು ತಯಾರಾಕಿವಿ, ಅವಾಗ ನಾವೆಲ್ಲ ಈ ಸೇವಾ ಮಾಡೋದಕ್ಕೂ ಸಾರ್ಥಕ ಆಗ್ತದೆ ಅಂತ ಹೇಳಿ ಕೈ ಎತ್ತಿ ಹೇಳ್ತೀನಿ. ಯಾರೂ ಭೇದ ಮಾಡಬೇಡ್ರಿ, ಕನಸಿನಲ್ಲೂ ಭೇದ ಮಾಡಬೇಡ್ರಿ. ಕಲಾವಂತರು ಒಂದು ತಾಯಿ ಮಕ್ಕಳು, ಅಮೋಘ ಸಿದ್ಧ ಮಾಳಿಂಗರಾಯ ಈ ಸಮುದಾಯದ ಎರಡು ಕಣ್ಣುಗಳು. ತಲೆಗಿರಲಿ ನಿಮಗೆಲ್ಲರಿಗೆ. ಈ ಸಮಾಜದ ಎರಡು ಕಣ್ಣುಗಳು, ಎರಡು ಕಣ್ಣುಗಳದಾವಲ್ಲ, ಆ ಎರಡು ಕಣ್ಣುಗಳನ್ನ ಅಷ್ಟೇ ಭಕ್ತಿ ಭಾವದಿಂದ ಎಲ್ಲ ಹಾಡುವಂತಹ ಕಲಾವಂತರು ಆರಾಧನೆ ಮಾಡಿಕೊಂಡು ನೀವೆಲ್ಲ ಹೋರಿ. ಇಲ್ಲೆಲ್ಲ ಬಹಳ ದೊಡ್ಡ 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 ಕಲಾವಂತರು ಬಂದಿರಿ ಎಲ್ಲರೂ. ಒಬ್ಬರ ಹೆಸರ ಒಬ್ಬರನ್ನ ತೆಗೆದು ಮಾತಾಡುವಂತ ವ್ಯವಸ್ಥೆ ಇಲ್ಲ. ನಿಮಗೆಲ್ಲ ಈ ಮಾಡಿದಂಥ ಒಂದು ವ್ಯವಸ್ಥೆಗೆ ನಮಸ್ಕಾರ. ಕಲ್ಮೇಶ್ ಮಾಸ್ತರ, ಸೋಮು ಕೊಟ್ನಾಳ, ಬುಳ್ಳಪ್ಪ, ಕನ್ನಮಡಿ ವಕೀಲರು ಇದರ ಬಗ್ಗೆ ಬಹಳ ಮುತುವರ್ಜಿ ವಹಿಸಿ ಆಮೇಲೆ ಲಕ್ಕಪ್ಪ, ಇವರೆಲ್ಲ, ಮತ್ತು ಈ ಕರಿಸಿದ್ದೇಶ್ವರ ಈ ಕಮಿಟಿಯವರಿಗೂ ನಾನು ಕೃತಜ್ಞತೆ ಹೇಳ್ತೀನೋ ಅನಂತವಾಗಿ. ನೀವು ಮಾಡಿದಂಥ ಒಂದು ಸಹಕಾರ, ಅದಕ್ಕೆ ಇಷ್ಟೆಲ್ಲ ದೂರ ದೂರಿಂದ ಬಂದು ಈಗ ಹಸಿವು ಟೈಮ್ ಮೀರಿ ಹೋಗ್ಯದ. ಹೆಚ್ಚಿಗೆ ಮಾತು ನಾನು ಬಳಸಲಾರದೆ ಎಲ್ಲರೂ ಈ ಸಮಾಜದ ಪರಿವರ್ತನೆ, ಸತ್ಯಸಿದ್ಧರ ವ್ಯವಸ್ಥೆಗಳನ್ನು ಅಷ್ಟೇ ಅಚ್ಚುಕಟ್ಟಾಗಿ ಮನಮುಟ್ಟಿ ಮಾಡ್ಕೋತು ಸಮಾಜದ ಸಮೀಪ ಹೋಗಿ ಸಮಾಜದಲ್ಲಿದ್ದಂಥ ಕೆಲವೊಂದು ದ್ವಂದ್ವಗಳನ್ನು ಪರಿಹರಿಸಿ ನಾವೆಲ್ಲ ಹಿಂಗ ನೀವೆಲ್ಲ ಯುವಕರು ಮಾಡ್ತೀರಿ. ನಿಮ್ಮ ಜೊತೆ ಸದಾ ನಾವು ಇರ್ತೇವೆ, ನಿಮ್ಮ ಜೊತೆ ಸದಾ ನಾವು ಶಿರಾಡೋಣ ಸರ್ ನಿಮ್ಮವರೇ, ಸದಾ ನಿಮ್ಮ ಜೊತೆನೇ ಇರ್ತೀವಿ. ಎಲ್ಲಿವರೆಗೆ ಹೇಳ್ಬೇಕಾದ್ರೆ ಯಾವುದೇ ಫೋನ್ ಬಂದರು ಅಮೋಘಸಿದ್ಧ ಮಾಳಿಂಗರಾಯ ಅಂದಿಲ್ಲ ನಾನು, ಮಾಳಿಂಗರಾಯನ ಮಾರ್ಗದ ಫೋನ್ ಬರಲಿ, ಅಮೋಘಸಿದ್ಧನ ಮಾರ್ಗದ ಫೋನ್ ಬರಲಿ, ಚೆನ್ನಾಗಿ ಹೇಳ್ರಿ, ಸತ್ಯವನ್ನು ಹೇಳ್ರಿ, ಜಗಳ ಮಾಡಬೇಡ್ರಿ. ನನ್ನ ಮಾತು ಇಷ್ಟೇ, ಚೆನ್ನಾಗಿ ಹೇಳ್ರಿ, ಸತ್ಯವನ್ನೇ ಹೇಳ್ರಿ, ಜಗಳ ಮಾಡಬೇಡ್ರಿ, ಹಿಂಗೆ ಹೋಗ್ರಿ ಅಂತ ಹೇಳಿದ್ರೆ ಇನ್ನು ಮುಂದೆ ಅದೇ ರೀತಿ ನೀವೆಲ್ಲ ಹೋಗ್ತೀರಿ ಅನ್ನುವಂಥ ಭರವಸೆ ಭಗವಂತನ ಮೇಲಿಟ್ಟು ನಿಮಗೆ ನಾನು ಆಶೀರ್ವಾದ ಮಾಡುವಂಥ ದೊಡ್ಡವನಲ್ಲ. ನಿಮಗೆ ಅಮೋಘಸಿದ್ಧ, ಮಾಳಿಂಗರಾಯ, ಬೀರದೇವರು, ಸೋಮಲಿಂಗ, ಸಕಲ ಸಿದ್ಧರು ನಿಮಗೆ ಆರೋಗ್ಯ, ಭೋಗ, ಭಾಗ್ಯ ಕೊಡಲಿ. ನಿಮ್ಮ ಪ್ರೀತಿ ಸದಾ ನನ್ನ ಜೊತೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಅನಂತವಾಗಿ ನಮಸ್ಕಾರಗಳು ಹೇಳಿ, ನಿಜವಾಗಲೂ ಹಿರಿಯರು ಅವರಿಗೆ ಆದಷ್ಟು ಭಗವಂತ ಜಲ್ದಿ ಆರಾಮ ಮಾಡಲಿ, ಅವರಿಗೆ ಮತ್ತ ಈ ಸಂಘದಲ್ಲಿ ಸೇವಾ ಮಾಡುವಂತಹ ಒಂದು ಅವಕಾಶ ಕಲ್ಪಿಸಿಕೊಳ್ಳಿ ಬೀರದೇವರು ಮಾಳಿಂಗರಾಯ ಅಮೋಘಸಿದ್ಧ ಅಂತ ಹೇಳಿ ಬೇಡ್ಕೊಂಡು ಅವ್ರಿಗೆ ಜಲ್ದಿ ಆರೋಗ್ಯ ಆಗಲಿ, ಅವ್ರು ನಮ್ಮ ಮುಂದೆ ಜಲ್ದಿ ಬರಲಿ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಹೇಳಿ ನಾವೆಲ್ಲರೂ ಸತ್ಯ ಸಿದ್ಧರ ಮಾರ್ಗ ಅಂತೀವಿ, ಗೊತ್ತಿಲ್ಲ? ಸತ್ಯ ಸಿದ್ಧರ ಮಾರ್ಗ ಯಾವ ಕಲೆಯಲ್ಲಿ ಇದು ಬಳಕೆ ಆಗುದಿಲ್ಲ. ನಮ್ಮಲ್ಲಿ ನೋಡಿ ಹೆಂಗಿಲ್ಲ, ಸತ್ಯ ಸಿದ್ಧರ ಮಾರ್ಗ ಅಂದ್ರೆ ನಾವು ಯಾವ ದಾರಿಯಲ್ಲಿ ಹೋಗ್ಬೇಕನ್ನೋದನ್ನ ಪ್ರತಿಯೊಬ್ಬರು ಅಳವಡಿಸಿ ನಾವು ಒಳ್ಳೆಯವರಾಗೋಣ, ಒಳ್ಳೆಯ ರೀತಿ ಹೋಗೋಣ, ನಮ್ಮ ಕೈಲಾದಷ್ಟು ಒಳ್ಳೆಯದು ಮಾಡ್ಕೊಂಡು ಆ ಜೀವನ ಮಾಡೋಣ, ಈ ಸೇವಾ ಮಾಡೋಣ ಅಂತೇಳಿ ಮತ್ತೊಮ್ಮೆ ತಮಗೆ ನಮಸ್ಕಾರಗಳು ಹೇಳಿ ಮಾತು.